ಮತ್ತೆ ಜನ ಹೆಂಗೆ ಬಿಹೇವ್ ಮಾಡ್ತಾರೆ ಅನ್ನೋದು ಈ ಸೆಷನ್ ಇದೆ, ಆಯ್ತಾ? ಗಮನ ಕೇಳಿಸ್ಕೊಳ್ಳಿ. ಈಗ ನಾವು ಹಾರ್ಟ್ ಅಟ್ಯಾಕ್ ಅಂತ ಕೇಳ್ತೀವಿ. ಹಾರ್ಟ್ ಬೇಸಿಕ್ ಕ್ವಶನ್ ಕೇಳ್ತೀನಿ, ಹಾರ್ಟ್ ಎಲ್ಲಿರುತ್ತೆ? ಹಾ, ಲೆಫ್ಟ್ ಸೈಡ್ ಅಲ್ಲಿ. ಬೇರೆ ಆನ್ಸರ್ಸ್ ಏನಾದ್ರು ಇದೆಯಾ? ಹಾರ್ಟ್ ಎಲ್ಲಿರುತ್ತೆ? ಲೆಫ್ಟ್, ರೈಟು, ಸೆಂಟ್ರು ಎಲ್ಲಿರುತ್ತೆ ಹಾರ್ಟ್? ಓಕೆ, ಹಾರ್ಟ್ ಸೆಂಟ್ರಲ್ ಇರುತ್ತೆ, ಲೆಫ್ಟ್ ಅಲ್ಲಿ ಇರಲ್ಲ. ಇದು ನಮ್ಮ ಹಾರ್ಟ್ ಅಲ್ವಾ? ಈಗ ನಮ್ಗೆ ಇಲ್ಲಿ ರಿಬ್ ಜಾಯಿನ್ಸ್ ಎಲ್ಲರಿಗೂ ಮೂಳೆ ಇರುತ್ತೆ, ಎದೆ ಮೂಳೆ ಇರುತ್ತಲ್ಲ, ಎದೆ ಮೂಳೆ ಇಲ್ಲಿ ಎಲ್ಲಿ ಜಾಯಿನ್ ಆಗುತ್ತಲ್ಲ, ಈ ಸಾಫ್ಟ್ ಪಾರ್ಟ್ ಇದೆ ನೋಡಿ, ಮತ್ತೆ ಇಲ್ಲಿ ಕೆಳಗಡೆ ಒಂದು ಸಾಫ್ಟ್ ಪಾರ್ಟ್ ಇರುತ್ತಾ, ಎರಡು ಲೈನ್ ಮಧ್ಯೆ ಇರುತ್ತೆ ಹಾರ್ಟ್ ಇಲ್ಲಿ ಕೆಳಗಡೆ. ಇದು ನಮ್ ಹಾರ್ಟ್ ಆದ್ರೆ, ಇದು ನಮ್ ಹಾರ್ಟ್ ಅಲ್ವಾ ಯಾವಾಗ ಇಟ್ಕೊಳ್ಳೋದು, ಇದು ನಮ್ ಹಾರ್ಟ್ ಆದ್ರೆ ಇಲ್ಲಿ ಸೆಂಟ್ರಲ್ ಇರುತ್ತೆ, ಬಟ್ ಸ್ವಲ್ಪ ಲೆಫ್ಟ್ ತಿರುಗಿರೋದ್ರಿಂದ ನಮ್ಗೆ ಸ್ಕೂಲಲ್ಲಿ ಹೇಳ್ಕೊಡ್ತಾರೆ ಲೆಫ್ಟ್ ಅಲ್ಲಿ ಇರುತ್ತೆ ಅಂತ, ಬಟ್ ಹಾರ್ಟ್ ಸೆಂಟ್ರಲ್ ಇರುತ್ತೆ. ಎಲ್ಲಿರುತ್ತೆ? ಇದು ನಮ್ ರಿಬ್ಗೆ ಜಾಯಿನ್ ಆಗುತ್ತಲ್ಲ, ಜಾಯಿನ್ ಆಗೋ ಈ ಸಾಫ್ಟ್ ಪಾರ್ಟ್ ಈ ಸಾಫ್ಟ್ ಪಾರ್ಟ್ ಮಧ್ಯ ಸ್ವಲ್ಪ ಕೆಳಗಡೆ ಇರುತ್ತೆ. ಒಂದು ಕ್ಲಾರಿಟಿ ಸಿಗ್ತಾ ಹಾರ್ಟ್ ಎಲ್ಲಿದೆ ಅಂತ. ಸರಿ, ಈಗ ನಾವು ಕೇಳಿಸ್ತಾ ಇರ್ತೀವಿ ಏನದು ಹಾರ್ಟ್ ಎಲ್ಲಿರುತ್ತೆ. ಹಾರ್ಟ್ ಅಟ್ಯಾಕ್ ಅಂದ್ರೆ ಏನು? ಏನ್ ಹಾರ್ಟ್ ಅಟ್ಯಾಕ್ ಅಂದ್ರೆ? ಎಷ್ಟೊಂದು ನ್ಯೂಸ್ ನೋಡ್ತಿದೀವಲ್ಲ, ಏನ್ ಹಾರ್ಟ್ ಅಟ್ಯಾಕ್ ಅಂದ್ರೆ ಏನಾಗುತ್ತೆ ಹಾರ್ಟ್ಗೆ? ಹಾರ್ಟ್ ಅಟ್ಯಾಕ್ ಆದಾಗ ಏನಾಗುತ್ತೆ ಒಬ್ಬ ಮನುಷ್ಯನಿಗೆ? ನೋಡಿ, ಏನಿದೆ ಏನ್ ಗೊತ್ತಿದ್ರೆ ಹೇಳಿ, ಪರವಾಗಿಲ್ಲ, ನಾವು ಆಮೇಲೆ ಡಿಸ್ಕಸ್ ಮಾಡೋಣ. ಏನ್ heart ಆಗುತ್ತೆ?
Blood circulation.
ಸ್ಟಾಪ್ ಆಗುತ್ತಾ? ಕಷ್ಟ ಪಡುತ್ತಾ? ಏನ್ ಮಾಡುತ್ತೆ ಹಾರ್ಟ್? ಹಾರ್ಟ್ ಅಟ್ಯಾಕ್ ಆದಾಗ ಒಬ್ಬ ಮನುಷ್ಯನಿಗೆ ಏನಾಗ್ತಿರುತ್ತೆ ಅವನ ದೇಹದಲ್ಲಿ? ಹೆಂಗ್ ನಾವು ಐಡೆಂಟಿಫೈ ಮಾಡ್ಬೋದು ಇವನಿಗೆ ಹಾರ್ಟ್ ಅಟ್ಯಾಕ್ ಆಗಿದೆ ಅಂತ? ಹೆಂಗೆ?
ನೋಡಿದ ತಕ್ಷಣ ಗೊತ್ತಾಗುತ್ತೆ.
ಓಕೆ, ಗೊತ್ತಿಲ್ವಾ? ಹಾ ಹೇಳಿ. ಹಾ, ಅದ್ ನಾವ್ ಮಾಡೋದು ಅದು ಏನಂತ ನಾವ್ ಮಾಡೋದು, ಬಟ್ ನಾನು ಹೆಂಗ್ ಕಂಡುಹಿಡಿತೀವಿ ಇವನಿಗೆ ಹಾರ್ಟ್ ಅಟ್ಯಾಕ್ ಆಗ್ತಿದೆ ಅಂತ ಹೆಂಗ್ ಗೊತ್ತಾಗತ್ತೆ ನಮ್ಗೆ?
ಸುಸ್ತು.
ಹಾರ್ಟ್ ಅಟ್ಯಾಕ್ ಅಂದ್ರೆ ಏನ್ ಗೊತ್ತಾ? ಹಾರ್ಟ್ ಕೆಲಸ ಏನು? ಬ್ಲಡ್ ಹಿಂಗ್ ಪಂಪ್ ಮಾಡ್ತಿರೋದಲ್ವಾ? ಬಾಡಿ ಫುಲ್ ಬ್ಲಡ್ ಪಂಪ್ ಮಾಡ್ತಿರೋದು ಹಾರ್ಟ್ ಕೆಲಸ. ಈ ಕೆಲಸ ಆದಾಗ ಏನಾಗುತ್ತೆ, ಈ ಹಾರ್ಟ್ಗೆ ಹೋಗೋ ರಕ್ತನಾಡ ನಾಡಿಗಳಲ್ಲಿ ಕೊಲೆಸ್ಟ್ರಾಲ್ ಇರ್ಬೋದು, ಏನೋ ಬ್ಲಾಕೇಜ್ ಇರ್ಬೋದು. ಬ್ಲಾಕ್ ಆದಾಗ ಹಾರ್ಟ್ ಕೆಲಸ ಮಾಡೋದಕ್ಕೆ ಕಷ್ಟ ಆಗುತ್ತೆ, ಕರೆಕ್ಟಾ ಅಲ್ವಾ? ಈಗ ನಾವು ಕೊಳಾಯಿ ಆನ್ ಮಾಡಿ ಪೈಪ್ ನ ಹಿಡಿದ್ರೆ ಏನಾಗುತ್ತೆ, ಕೊಳಾಯಿಂದ ಬರೋ ನೀರು ಸ್ವಲ್ಪ ಚಿಮ್ಮುತ್ತೆ, ಯಾಕಂದ್ರೆ ಕೊಳ ಸರಾಗವಾಗಿ ನೀರು ಹೋಗ್ತಿರಲ್ಲ ಅಂತ. ಅದೇ ಹಾರ್ಟ್ ಅಟ್ಯಾಕ್. ಹಾರ್ಟ್ ಅಟ್ಯಾಕ್ ಆಗಿರೋ ಮನುಷ್ಯನ ಹೆಂಗ್ ಐಡೆಂಟಿಫೈ ಮಾಡ್ಬೋದು ಅಂದ್ರೆ, ಬೆವರು ಜಾಸ್ತಿ ಬರುತ್ತೆ, ಲೆಫ್ಟ್ ಜಾ ನೋವು ನೋವು ಬರುತ್ತೆ, ಎಲ್ಲ ಒಂಥರ ನೋವು ಬರುತ್ತೆ, ಆಮೇಲೆ ಅವ್ರಿಗೆ ಉಸಿರಾಡಕ್ ತೊಂದರೆ ಆಗುತ್ತೆ, ವಾಮಿಟಿಂಗ್ ಸೆನ್ಸೇಷನ್ ಬರುತ್ತೆ, ಸುಸ್ತಾಗುತ್ತೆ, ಬೆವರು ಜಾಸ್ತಿ ಬರುತ್ತೆ. ಇದು ಹಾರ್ಟ್ ಅಟ್ಯಾಕ್ ಆಗಿರೋ ಮನುಷ್ಯನ್ಗೆ ಸಿಂಪ್ಟಮ್. ಈಗ ನಾವು ಜ್ವರ ಬಂದಿರೋದು ಹೆಂಗ್ ಕಂಡುಹಿಡಿತೀವಿ? ಮೈ ಬಿಸಿ ಆಗಿರುತ್ತೆ ಅಂತ ತಾನೆ. ಸೊ ಹಾರ್ಟ್ ಅಟ್ಯಾಕ್ ಆಗಿರೋದು ಹೆಂಗ್ ಕಂಡುಹಿಡಿತೀವಿ? ಅವ್ರಿಗೆ ಇಷ್ಟೆಲ್ಲ ಸಿಂಪ್ಟಮ್ಸ್ ಇರುತ್ತೆ. ಆ, ಏನಂದ್ರೆ ಲೆಫ್ಟ್ ಜಾ ನೋವು ಬರೋದು, ಶೋಲ್ಡರ್ ನೋವು ಬರೋದು, ವಾಮಿಟಿಂಗ್ ಸೆನ್ಸೇಷನ್ ಆಗ್ಲಿ, ಉಸಿರಾಟದ ಕಷ್ಟ, ಬೆವರು, ಅದೆಲ್ಲ ಹಾರ್ಟ್ ಅಟ್ಯಾಕ್. ಈಗ ಯಾವುದೇ ಒಬ್ಬ ಮನುಷ್ಯನ್ಗಾಗ್ಲಿ ಹಾರ್ಟ್ ಅಟ್ಯಾಕ್ ಆಗಿದೆ, ಇವ್ನಿಗೆ ಹಾರ್ಟ್ ಅಟ್ಯಾಕ್ ಆಗಿದೆ ಅಂತ ಇಟ್ಕೊಳ್ಳಿ, ಅವ್ನಿಗೆ ಎಷ್ಟೊತ್ತಿರುತ್ತೆ ಬದುಕಕ್ಕೆ? ನಾನು ಜಸ್ಟ್ ಜನರಲ್ ಆಗಿ ಹೇಳಿ, ಇವನಿಗೆ ಇವಾಗ ಹಾರ್ಟ್ ಅಟ್ಯಾಕ್ ಸ್ಟಾರ್ಟ್ ಆಗಿದೆ, ಎಷ್ಟು ನಿಮಿಷ, ಎಷ್ಟು ಗಂಟೆ, ಎಷ್ಟು ದಿನ ಬದುಕ್ಬೋದು ವಿತೌಟ್ ಮೆಡಿಕಲ್ ಅಟೆನ್ಷನ್? ಅಂದ್ರೆ ಹಾಸ್ಪಿಟಲ್ ಕರ್ಕೊಂಡ್ ಬರ್ತೆ ಎಷ್ಟು ದಿನ ಬದುಕ್ಬೋದು ಅಂತ ಅಂದಾಜು ಹೇಳಿ, ಗೊತ್ತಿದೆ ಯಾರಿಗಾದ್ರು? ಅವನು ಈ ಇಮಿಡಿಯೇಟ್ ಆಗಿ ಇವಾಗ್ಲೇ ಹಾರ್ಟ್ ಅಟ್ಯಾಕ್ ಆದ್ರೂ ಕೂಡ ಮೆಡಿಕಲ್ ಹಾಸ್ಪಿಟಲ್ಗೆ ಹೋಗದೆ ಒಂದ್ ದಿನ ಎರಡು ದಿನ ಬದುಕ್ಬೋದು. ಯಾಕಂದ್ರೆ ಅದು ಹಾರ್ಟ್ ಕಷ್ಟ ಪಡ್ತಿರುತ್ತೆ, ನಿಂತು ಹೋಗಲ್ಲ, ಕಷ್ಟಪಟ್ಟು ಮಾಡ್ತಾ ಇರುತ್ತೆ ಕೆಲಸ. ಅದೇ ನಾವು ಹಂಗೆ ಬಿಟ್ಬಿಟ್ರೆ ಅದು ಅದು ಬ್ಲಾಕ್ ಆಗುತ್ತೆ, ಅವಾಗ ನಿಂತು ಹೋಗುತ್ತೆ, ಅವಾಗ ಅವ್ನಿಗೆ ಜೀವಕ್ಕೆ ಪ್ರಾಣಾಪಾಯ ಇರುತ್ತೆ. ಸೊ ಹಾಗಾಗಿ ಒಬ್ಬ ಮನುಷ್ಯನ ನಾವು ಐಡೆಂಟಿಫೈ ಮಾಡಿದ್ರೆ, ಓಕೆ ಹಾರ್ಟ್ ಅಟ್ಯಾಕ್ ಆಗಿದೆ ಅಂತ ಐಡೆಂಟಿಫೈ ಮಾಡಿದ್ರೆ ಹಾಸ್ಪಿಟಲ್ಗೆ ಇಮಿಡಿಯೇಟ್ ಆಗಿ ಕರ್ಕೊಂಡು ಹೋದ್ರೆ ಅವನು ಆರಾಮಾಗಿ ಉಳಿಸ್ಕೋಬಹುದು. ಹಾರ್ಟ್ ಅಟ್ಯಾಕ್ ಹೆಂಗ್ ಕಂಡು ಹಿಡಿತೀವಿ?
ಆ ಬೆವರಾಗ್ತಿರುತ್ತೆ, ಮಾತಾಡಕ್ ಕಷ್ಟ ಆಗ್ತಿರುತ್ತೆ, ಉಸಿರಾಟದ ಕಷ್ಟ ಆಗುತ್ತೆ. ಅವ್ರಿಗೆ ಕೇಳ್ಬೇಕು ಏನಾಗ್ತಿದೆ ಅಂತ. ಇಲ್ಲೆಲ್ಲ ನೋವು, ಈ ಶೋಲ್ಡರ್ ನೋವು, ಪಕ್ಕೆ ನೋವು ಅಂತೆಲ್ಲ ಹೇಳಿದ್ರೆ ಅದು ಹಾರ್ಟ್ ಅಟ್ಯಾಕ್ ಸಿಂಪ್ಟಮ್ಸ್ ಅಂತ ಇಮಿಡಿಯೇಟ್ ಆಗಿ ಹಾಸ್ಪಿಟಲ್ ಸೇರ್ಕೊಳ್ಳಿ. ಇದು ಹಾರ್ಟ್ ಅಟ್ಯಾಕ್. ಕಾರ್ಡಿಯಾಕ್ ಅರೆಸ್ಟ್ ಅಂತ ಯಾರಾದ್ರೂ ಕೇಳಿದಿರಾ? ಕೇಳಿದಿರಾ ಕಾರ್ಡಿಯಾಕ್ ಅರೆಸ್ಟ್? ಏನ್ ಕಾರ್ಡಿಯಾಕ್ ಅರೆಸ್ಟ್ ಅಂದ್ರೆ ಏನು? ಕಾರ್ಡಿಯಾಕ್ ಅರೆಸ್ಟ್ ಅಂದ್ರೆ ಏನು? ಅರೆಸ್ಟ್ ಅಂದ್ರೆ ಏನು? ಫಿಲಮ್ ಅಲ್ಲಿ ನೋಡಿ ಅಂಡರ್ ಅರೆಸ್ಟ್ ಅಂದ್ಬಿಟ್ರೆ ನಿಂತ್ಕೊಂಡ್ ಬಿಡ್ಬೇಕಲ್ವಾ? ಅಲ್ವಾ? ಅದೇ ತರನೇ ಕಾರ್ಡಿಯಾಕ್ ಅರೆಸ್ಟ್ ಅಂದ್ರೆ ಈಗ ನಮ್ಗೆ ಹಾರ್ಟ್ ಹಿಂಗ್ ಹಿಂಗ್ ಕೆಲಸ ಮಾಡ್ತಿತ್ತಲ್ವಾ, ಹಿಂಗ್ ಪಂಪ್ ಮಾಡ್ತಿತ್ತು, ಇದಕ್ಕೆ ಕಷ್ಟ ಆದ್ರೆ ಹಾರ್ಟ್ ಅಟ್ಯಾಕ್ ಆಗುತ್ತೆ. ಸಡನ್ ಆಗಿ ನಿಂತೋದ್ರೆ ಅದು ಕಾರ್ಡಿಯಾಕ್ ಅರೆಸ್ಟ್ ಆಗುತ್ತೆ. ಹಾರ್ಟ್ ನಿಂತ್ರೆ ಏನಾಗುತ್ತೆ?
ಉಸಿರು ನಿಂತು
ಜೀವ ಹೋಗುತ್ತೆ. ಏನಾಗುತ್ತೆ ಹಾರ್ಟ್ ನಿಂತು? ಜೀವ ಹೋಗುತ್ತೆ, ಹೌದು. ಈಗ ಹಾರ್ಟ್ ಕೆಲಸ ಏನು? ಬ್ಲಡ್ ಪಂಪ್ ಮಾಡ್ತಿರುತ್ತೆ ಬಾಡಿ ಫುಲ್ ಅಲ್ವಾ? ಈ ಬಾಡಿ ಫುಲ್ ಬ್ಲಡ್ ಪಂಪ್ ಮಾಡ್ತಿದ್ರೆ ಸ್ಟಾಪ್ ಆಗ್ಬಿಡುತ್ತೆ. ಹಾರ್ಟ್ ನಿಂತೋದ್ರೆ ಏನಾಗುತ್ತೆ? ಮೋಟರ್ ಆಫ್ ಆದ್ರೆ ಏನಾಗುತ್ತೆ? ಮನೇಲಿ ನೀರ್ ಮೇಲೆ ಹೋಗೋದು ನಿಂತೋಗುತ್ತೆ, ಕರೆಕ್ಟ್?
ನೀರೆಲ್ಲ
ಅದೇ ತರ ಈ ಮೋಟರ್ ಆಫ್ ಆದ್ರೆ ಏನಾಗುತ್ತೆ?
Blood ಸರ್ಕ್ಯುಲೇಷನ್
heart ಸರಿ ಬ್ಲಡ್ ಪಂಪ್ ಆಗೋದು ನಿಂತೋಗುತ್ತೆ. ಈಗ ಟೈಮ್ ನಮ್ಗೆ ತುಂಬಾ ಇಂಪಾರ್ಟೆಂಟ್. ನಿಮ್ಮ ಅಂದಾಜ್ ಪ್ರಕಾರ ಎಷ್ಟು ನಿಮಿಷ ಎಷ್ಟು ಗಂಟೆ ಬದುಕ್ಬೋದು ಒಬ್ಬ ಮನುಷ್ಯ ಹಾರ್ಟ್ ನಿಂತೋದ್ರೆ? ಹಾರ್ಟ್ ಅಟ್ಯಾಕ್ ಆದ್ರೆ ಎರಡು ದಿನ ಬದುಕ್ಬೋದು. ಹಾರ್ಟೇ ನಿಂತೋದ್ರೆ ಎಷ್ಟೊತ್ತು ಬದುಕ್ಬೋದು?
ಏನ್ ಐದು ನಿಮಿಷನೂ ಕಷ್ಟ ಆಗುತ್ತೆ, ಕಷ್ಟ ಆಗುತ್ತೆ,
ಐದ್ ನಿಮಿಷ. ಹಾ ಕರೆಕ್ಟ್. ಕಷ್ಟ ಐದ್ ನಿಮಿಷ ಮನುಷ್ಯನ್ಗೆ ಅಲ್ಲ, ಅವನು ಸತ್ತೇ ಹೋಗ್ತಾನೆ ಇಮಿಡಿಯೇಟ್ ಆಗಿ.
ಕಷ್ಟ ಆಗುತ್ತೆ ಮನುಷ್ಯನಿಗೆ. ಅದನ್ನೇ ಅದನ್ನೇ
ಐದ್ ನಿಮಿಷ. ಬೇರೆ ಆನ್ಸರ್ಸ್ ಏನಾದ್ರು ಇದೆಯಾ? ಅರ್ಧ ಗಂಟೆ, ಒಂದ್ ಗಂಟೆ?
ಎಲ್ಲೂ ಇಲ್ಲ,
ಇಲ್ಲ.
ಇಲ್ಲ, ಐದರಿಂದ ಹತ್ತೇ ನಿಮಿಷ ಇರುತ್ತೆ ಮ್ಯಾಕ್ಸಿಮಮ್ ಹತ್ತು ನಿಮಿಷ.
ಆಪ್ಷನ್ನೇ ಇಲ್ಲ.
ಏನಾಗುತ್ತೆ ಅಂದ್ರೆ ಈಗ ಹಾರ್ಟ್ ಸ್ಟಾಪ್ ಆದ್ರೆ ನಮ್ಗೆ, ಈಗ ನಾವು ಒಂದ್ ಕೈ ಮೇಲೆ ಮಲಗಿದ್ರೆ ಜಾಸ್ತಿ ಹೊತ್ತರ ಮೇಲೆ ಜುಮ್ ಹಿಡಿಯುತ್ತೆ ಅಂತೀವಲ್ಲ, ಏನಾಗ್ತಿರುತ್ತೆ? ಬ್ಲಡ್ ಫ್ಲೋ ಸ್ಟಾಪ್ ಆಗಿರುತ್ತೆ, ನಮ್ಗೆ ಆ ಕೈ ಆಡಲ್ಲ ತಾನೆ. ಅದೇ ತರನೇ ಬ್ಲಡ್ ಪಂಪ್ ಆಗಿಲ್ಲ ಅಂದ್ರೆ ಪ್ರತಿಯೊಂದು ಅಂಗಾಂಗ ಫೇಲ್ ಆಗ್ತಾ ಬರುತ್ತೆ. ಅದು ಅಂಗಾಂಗ ಫೇಲ್ ಆದ್ರೆ ಏನಾಗುತ್ತೆ? ಅದು ವೇಸ್ಟ್ ಇಲ್ಲ. ಅದೇ ತರ ಬ್ರೈನ್ಗೇನು ರಕ್ತ ಬೇಕು. ಬ್ರೈನ್ ರಕ್ತ ಹೋಗಿಲ್ಲ ಅಂದ್ರೆ ಬ್ರೈನ್ ಡೆಡ್ ಆಗುತ್ತೆ. ಒಂದ್ಸರಿ ಬ್ರೈನ್ ಸತ್ರೆ ಅಥವಾ ಒಂದ್ಸರಿ ಬ್ರೈನ್ ಡೆಡ್ ಆದ್ರೆ ಅದನ್ನ ವಾಪಸ್ ರಿವೈವ್ ಮಾಡಕ್ಕಾಗಲ್ಲ. ಅದು ಕ್ರೂಷಿಯಲ್ ಆಗಿರುತ್ತೆ. ಹತ್ತು ನಿಮಿಷದೊಳಗಡೆ ಅವ್ನಿಗೆ ಮೆಡಿಕಲ್ ಕೇರ್ ಬೇಕು, ಓಕೆನಾ? ಇದು ಕಾರ್ಡಿಯಾಕ್ ಅರೆಸ್ಟ್ ಅಂದ್ರೆ. ನಾವಿವಾಗ ಏನ್ ಮಾಡ್ತಿದೀವಿ ಅಂದ್ರೆ cardiac arrest okay cardiac arrest ಆದಾಗ ಫಸ್ಟ್ ಏಡ್ ಹೆಂಗ್ ಕೊಡೋದು, ಅವ್ನ ಹೆಂಗ್ ಉಳ್ಕೋದು ಉಳಿಸ್ಕೊಳ್ಳೋದು ಅಂತ ನಾವು ನೋಡ್ತಾ ಇದೀವಿ ಇವಾಗ. ಹಾರ್ಟ್ ಅಟ್ಯಾಕ್ ಆದ್ರೆ ಹೆಂಗ್ ಉಳಿಸ್ಕೊಳ್ಳೋದು? ಹಾಸ್ಪಿಟಲ್ ಕರ್ಕೊಂಡು ಹೋಗೋದು. ಅದೇ ಕಾರ್ಡಿಯಾಕ್ ಅರೆಸ್ಟ್ ಆದ್ರೆ ಒಬ್ಬ ಮನುಷ್ಯ ಹೆಂಗ್ ರಿಯಾಕ್ಟ್ ಮಾಡ್ತಾನೆ? ಬಿದೋಗ್ಬಿಡ್ತಾನೆ, ಅವ್ನಿಗೆ ಏನು ಮಾತಾಡಕ್ಕೆ ಆಗಲ್ಲ, ಮಾಡಕ್ಕೂ ಆಗಲ್ಲ ಅಲ್ವಾ? ಸೊ ಲೈಫ್ ಫ್ಲಾಟ್ ಬಿದೋಗಿರ್ತಾನೆ, ಪ್ರಜ್ಞೆ ತಕೊಳ್ಕೊಂಡಿರ್ತಾನೆ. ಇದನ್ನ ಹೆಂಗ್ ಐಡೆಂಟಿಫೈ ಮಾಡ್ತೀವಿ, ಹೆಂಗ್ ಫಸ್ಟ್ ಏಡ್ ಕೊಡ್ತೀವಿ ಅಂತ. ಫಸ್ಟ್ ಏಡ್ ಅಂದ್ರೆ ಏನು?
ಪ್ರಥಮ ಚಿಕಿತ್ಸೆ.
ಪ್ರಥಮ ಚಿಕಿತ್ಸೆ.
ಪ್ರಥಮ ಚಿಕಿತ್ಸೆ ಏನು? ಪ್ರಥಮ ಏನ್ ಕೊಡ್ತೀವಿ ಪ್ರಥಮವಾಗಿ?
ಕೈ ಕೈ ಉಜ್ಬೇಕು, ಇಲ್ಲ
ಕೈ
ಪಂಪ್.
ಕಾಲು ಕಾಲು.
ಉಜ್ಬೇಕು. ಓಕೆ, ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಕ್ ಮುಂಚೆ ನಾವು ಮನೆಯಲ್ಲಿ ಅಥವಾ ಎಲ್ಲೇ ಎಲ್ಲೇ ಏನ್ ಫಸ್ಟ್ ಟ್ರೀಟ್ಮೆಂಟ್ ಕೊಡ್ತೀವಲ್ಲ ಅದು ಪ್ರಥಮ ಚಿಕಿತ್ಸೆ, ಕರೆಕ್ಟಾ? ಪ್ರಥಮ ಅಂದ್ರೆ ಮೊದಲನೇ ಚಿಕಿತ್ಸೆ. ನಾವು ಎಲ್ಲೇ ಇನ್ಸಿಡೆಂಟ್ ಆದ್ರೂ ನಾವು ಹಾಸ್ಪಿಟ್ಲಿಗೆ ಹೋಗಕ್ ಮುಂಚೆ ನಾವು ಏನ್ ಟ್ರೀಟ್ಮೆಂಟ್ ಕೊಡ್ತೀವಿ ಅದು ಪ್ರಥಮ ಚಿಕಿತ್ಸೆ ಆಗುತ್ತೆ, ಓಕೆನಾ? ಈಗ ಒಂದು ಸಿನಾರಿಯೋ ತಗೊಳ್ಳೋಣ. ಈಗ ನಾನ್ ಪ್ರಥಮ ಚಿಕಿತ್ಸೆ ಕೊಡ್ಬೇಕು ಅಂದ್ರೆ ಒಂದು ರೂಲ್ ಇದೆ, ಯಾರಿಗೆ ಆಗಿರ್ಬೋದು, ನರ್ಸ್, ಡಾಕ್ಟರ್ ಯಾರಿಗೆ ಆಗಿರ್ಬೋದು. ಒಂದ್ ಎಕ್ಸಾಂಪಲ್ ಹೇಳ್ತೀನಿ. ಇವನ್ಗೆ ಇವನ ಹೆಸರು ಹೇಳೋಣ, ಒಂದು ಜಾನಿ ಅಂತ ಹೇಳೋಣ ಸುಮ್ನೆ ನಮ್ ನಮ್ಮ ಲೆಕ್ಕಕ್ಕೋಸ್ಕರ.
ಹಾಂ,
ಜಾನಿ ರೂಮಲ್ಲಿ ಯಾರು ಇರಲ್ಲ, ಗೌರಮ್ಮ ಬೇಕಾ? ಸರಿ, ಗೌರವ ಗೌರಮ್ಮ. ಆಮೇಲೆ ಇನ್ನೊಂದು ಪ್ರಶ್ನೆ ಕೇಳ್ತೀನಿ ಗೌರಮ್ಮಂದು. ಓ ಹಂಗಾರೆ ಬೇಡ ಗೌರಮ್ಮ. ಸರಿ, ಜಾನಿ ಅಂದ್ರೆ ಜಾನಿ ಏನ್ ಮಾಡ್ತಿರ್ತಾನೆ, ಹಾಸ್ಪಿಟಲ್ ಓಪನ್ ಆಗಿರಲ್ಲ, ಯಾರು ಇರಲ್ಲ, ಇಲ್ಲಿ ಏನೋ ಕೆಲಸ ಮಾಡ್ತಿರ್ತಾನೆ, ಸಡನ್ ಆಗಿ ಬಿದೋಗ್ಬಿಡ್ತಾನೆ. ಅವನಿಗೆ ಕರೆಂಟ್ ಶಾಕ್ ಹೊಡೆದು ಬಿದ್ದಿರುತ್ತೆ, ಆ ವೈರ್ ಏನೋ ಅವನಿಗೆ ಟಚ್ ಆಗಿರುತ್ತೆ. ನೀವು ಯಾರೋ ಒಬ್ರು ರೂಮಿಗೆ ಬರ್ತೀರಾ, ಫಸ್ಟ್ ಏನ್ ಮಾಡ್ತೀರಾ ನೀವು ರೂಮಿಗೆ ಬಂದ ತಕ್ಷಣ?
ಕೋಲಲ್ಲಿ ಹೊಡಿ.
ಜಾನಿ ಅಂತ ಕೇಳ್ತೀವಲ್ವಾ, ಆಮೇಲೆ ಏನ್ ಮಾಡ್ತೀವಿ? ಹ ಮುಟ್ ನೋಡ್ತೀವಿ. ಮುಟ್ ನೋಡಿದಾಗ ಏನಾಗುತ್ತೆ?
ಮುಟ್ ನೋಡಿದಾಗ ಏನಾಗುತ್ತೆ? ಟೆಂಪರೇಚರ್ ಗೊತ್ತಾಗುತ್ತೆ. ಆದ್ರೆ ಅವ್ನಿಗೆ ಕರೆಂಟ್ ಶಾಕ್ ಇನ್ನು ವೈರ್ ಟಚ್ ಆಗಿದೆಯಲ್ಲ, ಟೆಂಪರೇಚರ್ ಗೊತ್ತಾಗತ್ತಾ? ನನ್ನ ಹುಡ್ಕೊಂಡು ಇನ್ನೊಬ್ರು ಬರ್ಬೇಕು, ಕರೆಕ್ಟಾ?
ಹಾ, ಹೌದು.
ಅವ್ ಅವ್ನು ನನ್ನನ್ನು ಮುಟ್ಟಿದ್ರೆ ಅವ್ನು ಹುಡ್ಕೊಂಡು ಇನ್ನೊಬ್ರು ಬರ್ಬೇಕು.
ಹೌದು.
ಸೊ ನಾವು ಫಸ್ಟ್ ಫಸ್ಟ್ ಏನ್ ಮಾಡ್ಬೇಕು ಅಂದ್ರೆ ಸೀನ್ ಸೇಫ್ಟಿ ಅಂತ ಹೇಳ್ತೀವಿ.
ಸ್ವಿಚ್ ಆಫ್ ಸ್ವಿಚ್ ಆಫ್ ಮಾಡು.
ಈಗ ಇನ್ನೊಂದು ಎಕ್ಸಾಂಪಲ್ ಕೊಡ್ತೀನಿ. ಮತ್ತೆ ಇಲ್ಲೇ ರೋಡಲ್ಲಿ ಆಕ್ಸಿಡೆಂಟ್ ಆಗುತ್ತೆ, ನೀವೆಲ್ಲ ಸೈಡಲ್ಲಿ ಹೋಗ್ತಿರ್ತೀರಾ, ನಿಮಗೆ ಫಸ್ಟ್ ಏಡ್ ಗೊತ್ತಿರುತ್ತೆ. ಮಾಡೋ ಜೋಶಲ್ಲಿ ಏನ್ ಮಾಡ್ತೀರಾ, ಆ ಕಡೆ ಈ ಕಡೆ ರೋಡ್ ನೋಡಲ್ಲ, ಟಕ್ ಅಂತ ರೋಡ್ ಇಳಿದ್ ಬಿಡ್ತೀರಾ. ಏನಾಗುತ್ತೆ? ಫಾಸ್ಟ್ ಆಗಿ ಬರ್ತೀರಾ ವೆಹಿಕಲ್ ಅಲ್ಲಿ,
ನನಗೆ
ನಮಿಗೂ.
ಹೊಡೆದೋಗ್ತಾನೆ. ಮತ್ತೆ ನನಗೆ ಇನ್ನೊಬ್ರು ಯಾರೋ ಫಸ್ಟ್ ಏಡ್ ಕೊಡು ಫಸ್ಟ್ ಏಡ್ ಕೊಡ್ಬೇಕು, ಕರೆಕ್ಟಾ? ಸೊ ನನ್ನ ಮೇನ್ ಏಮ್ ಏನು, ಮೇನ್ ಇಂಟೆನ್ಷನ್ ಏನು ಇಲ್ಲಿ? ಫಸ್ಟ್ ಏಡ್ ಕೊಡೋದು ಹೌದು, ಅದು ಅದಕ್ಕೆ ಮುಂಚೆ ನಾನ್ ಸೇಫ್ ಆಗಿರ್ಬೇಕು, ಕರೆಕ್ಟಾ? ಸೊ ಇದು ನಾವು ನೆನ್ಪಿಟ್ಕೋಬೇಕಾಗಿರೋ ವಿಷಯ. ಎಕ್ಸಾಂಪಲ್ ಇನ್ನೊಂದು ಕೊಡ್ತೀನಿ. ಕೊರೋನಾ ಟೈಮಲ್ಲಿ ಯಾರು ಕೆಮ್ಮಿದ್ರೆ ನೀವೇನ್ ಮಾಡ್ತಿದ್ರಿ?
ದೂರ
ಯಾಕೆ ದೂರ ಹೋಗ್ತಿದ್ವಿ? ನಮಗೂ ಬರುತ್ತೆ ಕೊರೋನಾ ಅಂತ ಅಲ್ವಾ?
ಹಾ,
ಅದು ಅವಾಗ ನಾನು ಏನ್ ನೋಡ್ಕೊಂತಾರೆ, ನನ್ನ ಸೇಫ್ಟಿ ನಾನು ನೋಡ್ಕೊತಿದೀನಿ.
ಹೌದು.
ಅದೇ ರೂಲ್ ಎಲ್ಲಾ ಕಡೆನೂ ಅಪ್ಲೈ ಮಾಡ್ಬೇಕು, ಓಕೆನಾ? ಸೊ ನಾವು ಫಸ್ಟ್ ಏನ್ ಮಾಡ್ತೀವಿ, ಯಾರೇ ಬಿದ್ರು ಏನೇ ಆದ್ರೂ ಸೀನ್ ಸೇಫ್ಟಿ. ಇವಾಗ ಸೀನ್ ಸೇಫ್ ಆಗಿದೆಯಾ, ಫಸ್ಟ್ ನಾವು ಮುಟ್ಟಿದ್ರೆ ನನಗೇನು ಆಗ್ಬಾರ್ದು, ಅಥವಾ ನನ್ನ ಹಿಂದೆ ನನ್ಗೇನು ನನ್ಗೂ ಫಸ್ಟ್ ಏಡ್ ಕೊಡೋಕೆ ಯಾರು ಬರ್ಬಾರ್ದು ಅನ್ನೋ ಕಾರಣ ನಾವು ನೋಡ್ಕೋತೀವಿ. ಸರಿ, ಸೀನ್ ಸೇಫ್ಟಿ, ಜಾನಿ ಬಿದ್ದಿದ್ದಾನೆ, ಸೀನ್ ಸೇಫ್ ಇದೆಯಾ ಇಲ್ವಾ ನೋಡಿದ್ವಿ, ಓಕೆ ಏನು ತೊಂದರೆ ಇಲ್ಲ ನಂಗೆ. ತೊಂದರೆ ಇದ್ರೆ ಏನ್ ಮಾಡ್ತೀನಿ, ಸೈಡಿಗೆ ಕರ್ಕೊಂಡ್ಬಂದು ಅವನ್ನ ಮಲಗಿಸ್ಕೋತೀನಿ. ನೆಕ್ಸ್ಟ್ ಏನ್ ಮಾಡ್ತೀನಿ, ನೀವ್ ನೀವ್ ಏನ್ ಮಾಡ್ತೀರಾ? ನಾನ್ ಬಿಡಿ, ನೀವ್ ಏನ್ ಮಾಡ್ತೀರಾ? ಯಾರು ಗೊತ್ತಿರೋರೇ ಬಿದ್ದೋಗಿದ್ರಪ್ಪ, ಜಾನಿ ನಿಮ್ ಫ್ರೆಂಡೆ, ಹಾ ಹೇಳಿ ಇವಾಗ ಏನ್ ಮಾಡ್ತೀರಾ?
ನೀರು ಕುಡಿಸ್ರಿ, ಅದು ಮಾಡ್ರಿ, ಇದು ಮಾಡ್ರಿ, ಸುಮ್ಮನೆ ಉಂದಿರ್ತಾರೆ.
Heart
ನೀರ್ ನೀರು ನೀರ್
ನೀರು ಕುಡಿಸ್ರಿ,
ಅವ್ನು ಎದ್ದಿದಾನ ಇಲ್ವಾ ಹೆಂಗ್ ಕುಡಿತೀರಾ?
ಹಾಕ್ತಿವಿ.
ಈಗ ನನ್ಗೆ body ಬಿದ್ದೋಗಿದ್ರೆ ನೀರ್ ಕುಡಿದ್ರೆ ಏನಾಗುತ್ತೆ?
heart
ಇನ್ನೂ ಕೋಲ್ಡ್ ಆಗುತ್ತೆ ಇನ್ನು.
ಚೆಲ್ಲೋಗುತ್ತೆ. ಅದಕ್ ಮುಂಚೆ ಏನ್ ಮಾಡ್ತೀರಾ?
ಹಾರ್ಟ್ ಪ್ರೆಸ್ ಮಾಡ್ತೀವಿ.
heart pump pumping
ಹಾ, ಉಸಿರಾಡ್ತಾನ ಇಲ್ಲ ಚೆಕ್ ಮಾಡ್ತೀವಿ.
ಹೊಡಿತ ಸ್ಟಾರ್ಟಿಂಗ್
ಆಮೇಲೆ
pumping
ಹೊಡಿತಾರೆ ಸ್ವಲ್ಪ ಎದೆಗೆ.
ಕೆನಗೈ ಇದಳ ಮೇಲೆ ಹಂಗ ಮತ್ತೆ
heart pumping.
ಗೊತ್ತಿರೋ ಗೊತ್ತಿರೋಲ್ಲ ಅಂತ ಇವರು ಹೊಡಿತಾ ಇರ್ತಾರೆ, ಎದು ಹೊಡಿ ಕಾಲು.
ಹೊಡಿತಾ ಇರ್ತೀವಿ. ಸೊ ಹೊಡಿಬೇಕಾದ್ರೆ ನಾವ್ ಏನ್ ಚೆಕ್ ಮಾಡ್ತೀವಿ? ಓಕೆ, ನಾನೀಗ ಹೊಡಿತೀನಿ ಜಾನಿಗೆ, ನನ್ ನಾನು ಜಾನಿ ಕಡೆ ಏನ್ ರೆಸ್ಪಾನ್ಸ್ ಮಾಡ್ತಾ ಇದೀನಿ, ಏನ್ ಚೆಕ್ ಮಾಡ್ತೀನಿ?
Heart ಬಡ್ಕಂತಿದ್ಯಾ ಅಂತ.
ಉಸಿರಾಟ, ಹಾರ್ಟ್ ಬೀಟ್ ಹೇಳಿದ್ರಿ, ಆದ್ರೆ ಅವ್ನು ಎದ್ದಿದ್ದಾನ ಇಲ್ವಾ ಅಂತ ಚೆಕ್ ಮಾಡ್ತೀವಿ ತಾನೆ. ಅವ್ನು ಲೋ ಶುಗರ್ ಆಗು ಬಿದ್ದಿರ್ಬೋದು, ಹೈ ಶುಗರ್ ಆದ್ರೂ ಬಿದ್ದಿರ್ಬೋದು, low B P high B P ಆದ್ರೂ ಬಿದ್ದಿರ್ಬೋದು. ಆತರ ಬಿದ್ದಾಗ ಜನ ಸ್ವಲ್ಪ ರೆಸ್ಪಾಂಡ್ ಮಾಡ್ತಿರ್ತಾರೆ. ಒಂದ್ ವೇಳೆ ಪೂರ್ತಿ ರೆಸ್ಪಾಂಡ್ ಮಾಡಿಲ್ಲ ಅಂದ್ರೆ ಅವ್ನಿಗೆ ಏನೋ ಆಗಿದೆ ಅಂತ. ಆದ್ರೆ ನಾವು ಹೆಂಗ್ ಚೆಕ್ ಮಾಡ್ತೀವಿ? ಯೂಶಲ್ ಆಗಿ ಕೆನ್ನೆ ಹೊಡಿತೀವಿ, ಎದೆ ಹೊಡಿತೀವಿ, ಕರೆಕ್ಟಾ? ಒಂದೊಂದ್ಸರಿ ಏನಾಗುತ್ತೆ ಅಂದ್ರೆ ಅವ್ರಿಗೆ ಒಂದೊಂದು ಮೆಡಿಕಲ್ ಕಂಡೀಷನ್ ಇರುತ್ತೆ. ಇಲ್ಲೆಲ್ಲ ನಮ್ಮ ಮುಖ್ಯ ಅಂಗಾಂಗಗಳು ಎಲ್ಲಿದಾವ ಮೈಯಲ್ಲಿ? ಸೊಂಟದ ಮೇಲೆನೇನೆ, ಕರೆಕ್ಟಾ? ಈಗ ನಾನು ಏನಾದ್ರು ಮುಟ್ತೀನಿ ಅಥವಾ ಏನಾದ್ರು ಮಾಡ್ತೀನಿ ಅಂದ್ರೆ ಏನ್ ಮಾಡ್ತೀನಿ? ಹಲೋ ಹೋಯ್ ಜಾನಿ, ಹಿಂಗೆ ತಾನೆ ಎಲ್ಲ ಬರೀ ಮುಖ್ಯ ಅಂಗಾಂಗಗಳನ್ನ ಹುಡ್ಕೊಂಡ್ ಬರ್ತೀನಿ. ಅವ್ನಿಗೆ ಏನಾದ್ರು ಕಂಡೀಷನ್ ಇದ್ರು, ಫ್ರಾಕ್ಚರ್ ಆಗಿದೆ ಏನೋ ನನ್ಗೆ ಗೊತ್ತಿಲ್ಲ, ನಾನು ಏನ್ ಮಾಡ್ತೀನಿ ಅವಾಗ? ಫರ್ದರ್ ಡ್ಯಾಮೇಜ್ ಮಾಡ್ತೀನಿ. ಅದನ್ನ ಅವಾಯ್ಡ್ ಮಾಡ್ಬೇಕು. ಸೊ ಹೆಂಗ್ ಚೆಕ್ ಮಾಡ್ಬೇಕು ಜಾನಿಗೆ ನಾನು ಪ್ರಜ್ಞೆ ಇದೆಯಾ ಇಲ್ವಾ ಅಂತ? ಶೋಲ್ಡರ್ ಚೆಕ್ ಮಾಡ್ತೀನಿ. ಒಬ್ಬ ಮನುಷ್ಯ ಶೋಲ್ಡರ್ ಇಲ್ಲ ಅಂದ್ರೆ ಬದುಕ್ತಾನ, ಕೈ ಕಾಲಿ ಕೈ ಇಲ್ಲ ಅಂದ್ರೆ ಬದುಕ್ತಾನ. ಸೊ ಹೆಂಗ್ ಚೆಕ್ ಮಾಡ್ತೀನಿ? ಒಂದ್ ವೇಳೆ ಜಾನಿ ಹೆಸರು ಗೊತ್ತಿದ್ರೆ ಜಾನಿ ಕೇಳ್ತೀನಿ, ಜಾನಿ ಲೋ ಏನಾಯ್ತು, ಜಾನಿ ಕೇಳಿಸ್ತಾ ಇದೆಯಾ?